Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ನೀವೇ ನೋಡ್ತಿರ್ಬೋದು, ಫೋಟೋದಾಗ ಕಾಣಿಸಾತೈತಿ ಕೋಡ್ಬಳೆ ರೆಸಿಪಿ ರೀ. ಕ್ರಿಸ್ಪಿಯಾಗಿರೋ ಒಂದು ಕೊರೆಂಡರ್ ಕೋಡ್ಬಳೆ ರೀ. ಹೆಂಗೆ ಮಾಡೋದು ಅಂತೇಳಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಅಷ್ಟೇ ಸೂಪರ್ ಟೇಸ್ಟಿಯಾಗಿರೋದು ಮಾಡೋದು ತೋರಿಸ್ತೀನಿ ಬನ್ನಿ. ಈಗ ಒಂದು ಹಸಿ ಕಾಯಿ ತೊಗೊಂಡೇನಿ ರೀ ನಾ ಇಲ್ಲಿ ಸಣ್ಣಗೆ ಹೆರ್ಚಿಟ್ಕೊಂಡೀನಿ. ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಇವನ್ನೆಲ್ಲನೂ ಮಿಕ್ಸಿ ಮಾಡ್ಕೋಬೇಕ್ರಿ. ಫಸ್ಟ್ ಒಂದು ಜಾರೊಳಗೆ ನೋಡಿರಿ, ಖಾರ ನೋಡಿ ಹಾಕೋರಿ ಮೆಣಸಿನ್ಕಾಯಿ ಎಷ್ಟು ಬೇಕಷ್ಟು. ಇದು ಒಂದು ಸ್ಪೆಷಲ್ ಕೋಡ್ಬಳೆ ಅಂತಲೇ ಹೇಳ್ಬೋದು. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗ್ತಾವೆ ರೀ. ಖಂಡಿತ ಹಿಂಗೆ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈಗ ಬರೀ ಕಲಸ್ಕೊಳ್ಳೋಣ. ಇದಕ್ಕೆ ಮೇನ ಚಿರೋಟಿ ರವೆ ಬೇಕ್ರಿ. ಚಿರೋಟಿ ರವೆ ಕೆಲವೊಬ್ರು ಹಿಟ್ಟಿನಾಗ ನಾದಿರ್ತಾರೆ, ಆಮೇಲೆ ಅಕ್ಕಿ ಹಿಟ್ಟು ನಾದಿರ್ತಾರೆ, ಒಬ್ರೊಬ್ರು ಒಂಥರ ಮಾಡ್ತಾರೆ. ನಾನಿಲ್ಲೇ ಚಿರೋಟಿ ರವೆದೊಳಗೆ ಹೆಂಗೆ ಮಾಡಿ ತೋರ್ಸೋದು ಅಂತ ತೋರ್ಸಾತೀನಿ. ಇವಂತೂ ಭಾಳ ಕ್ರಿಸ್ಪಿಯಾಗಿ ಬರ್ತಾವೆ, ಅಷ್ಟು ಟೇಸ್ಟಿಯಾಗಿರ್ತಾವೆ. ಇದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆ ಕಾಯಿಸಿ ಹಾಕೋಬೇಕ್ರಿ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕೋರಿ ಸ್ವಲ್ಪ. ಆಮೇಲೆ ಅದು ರುಬ್ಬಿಟ್ಕೊಂಡಿರ್ತೀವಲ್ಲ ಹಸಿ ಕೊಬ್ಬರಿ ರೀ, ಒಂದು ಕಾಯಿ ಒಳಗಿರ್ತೈತಲ್ಲ ಅದ್ರಾಗ ಅರ್ಧ ಭಾಗ ಅಷ್ಟು ಹಾಕೊಂಡೇನಿ ನಾನು ಹಸಿ ಕಾಯಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಇಲ್ಲಿ ನೋಡಿರಿ ಅರಿಶಿನ ಪುಡಿ, ಸ್ವಲ್ಪ ಜೀರಿಗೆ, ಆಮೇಲೆ ಎಳ್ಳು. ಎಳ್ಳಂತ್ರ ಭಾಳ ಟೇಸ್ಟ್ ಕೊಡ್ತಾವ್ರಿ ಇದು. ಆಮ್ಯಾಗ ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಇವನ್ನೆಲ್ಲ ಹಾಕ್ಕೊಂಡು ಹಂಗನ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೆ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅದು ರುಬ್ಬಿಟ್ಕೊಂಡಿರ್ತೀವಲ್ಲ ಅದ್ರ ನೀರಿನ ಅಂಶ ಇರ್ತೈತಿ. ಇದು ರವಕ್ಕೆನ ನೀರು ಜಾಸ್ತಿ ಬೇಕಾಗಂಗಿಲ್ಲ. ನೋಡ್ತಿರ್ಬೋದು ನೀವು ಇಲ್ಲಿ ಮೆತ್ತಗೆ ಆಕತೈತಿ ಇದು ಹಿಟ್ಟು. ಇದು ಅಷ್ಟೇ ಪೂರ್ತಿ ಗಟ್ಟಿನೂ ಇರಬಾರ್ದು, ಆಮೇಲೆ ಮೆತ್ತನೂ ಇರಬಾರ್ದು ರೀ. ಪರ್ಫೆಕ್ಟಾಗಿ ಒಂದು ಹದದೊಳಗೆ ಇರ್ಬೇಕು. ತೋರಿಸ್ತೀನಿ ನಾನು ನಿಮಗೆ ಫೈನಲಿ ಹೆಂಗೆ ಬಂತಂತ. ಓಕೆ, ಈ ಟೈಪ ನಾದ್ಕೋರಿ ಚೆನ್ನಾಗಿ. ಒಂಚೂರು ನೀರು ಬೇಕಂದ್ರೆ ಉಗುರು ಚಿಮ್ಕಿಸ್ಕೊಂಡು ನಾದ್ಕೋರಿ. ಮೆತ್ತಗಾತಂದ್ರೆ ಚಲೋ ಆಗಂಗಿಲ್ಲ, ಅಷ್ಟು ಪೂರ್ತಿ ಮೆತ್ತ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಗಟ್ಟಿನ ಇರಲಿ. ಓಕೆ, ಫೈನಲಿ ರೆಡಿ ಆಗೈತಿದು. ಚೆನ್ನಾಗಿ ನಾದ್ಕೋರಿ ಎಲ್ಲನೂ, ಅಂದ್ರೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಬರ್ತೈತಿ. ಓಕೆ, ಇದು ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತಾವೆ ರೀ. ಮಕ್ಳಿಗಂತೂ ಭಾಳ ಇಷ್ಟ ಆಗ್ತಾವೆ, ದೊಡ್ಡವ್ರಿಗೂ ಇಷ್ಟ ಆಗ್ತಾವೆ. ಒಂದು ಸಲ ಮಾಡಿ ನೋಡಿರಿ, ಮತ್ತು ಪದೇ ಪದೇ ಮಾಡ್ತೀರಿ ನೀವು ಹೆಂಗಂತೇಳಿ. ಓಕೆ, ಈಗ ರೆಡಿ ಆಗೈತ್ರಿ ಇದು. ಕೋಡ್ಬಳೆ ಮಾಡೋದು ಹೆಂಗಂತ ತೋರಿಸ್ತೀನಿ ನೋಡಿರಿ. ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಈ ಟೈಪ ಚಪಾತಿ ಮಾಡೋದು, ಮಣಿ ಮಣಿ ತೊಗೊಂಡು ಉದ್ದಕ್ಕಾಗೆ ಮಾಡ್ಬೇಕ್ರಿ. ಹಿಂಗೆ ಹೊಸಿಬೇಕು, ಅದನ್ನು ರೋಲ್ ಮಾಡ್ಬೇಕ್ರಿ. ಆಮೇಲೆ ಈ ಟೈಪ್ ಸಣ್ಣ ಸಣ್ಣ ತೋರ್ಸಾತೀನಿ ನೋಡಿ ನಾ ಇಲ್ಲಿ. ಈ ಟೈಪ್ ಮಾಡ್ಕೊಂಡು ಸಣ್ಣ ಸಣ್ಣದಾಗೆ ಕಟ್ ಮಾಡಿ ರೋಲ್ ಮಾಡಿ ಇಟ್ಕೋಬೇಕ್ರಿ ಅಷ್ಟೆ. ಇದು ಮಣಿಕ್ಕಿಂತ ನೀವು ಡೈರೆಕ್ಟ್ ಪರ್ಶಿನ ಕ್ಲೀನ್ ಆಗಿತ್ತಂದ್ರೆ ಗ್ಯಾಸ್ ಕಟ್ಟಿ ಮೇಲೆನೆ ಮಾಡ್ಕೊಂಬಿಡ್ರಿ, ಅಂದರೆ ಈಸಿ ಆಗುತ್ತದ, ಫಾಸ್ಟಾಗಿ ಆಗ್ಬಿಡ್ತೈತಿ. ನೋಡಿರಿ, ಈ ಟೈಪ ರೌಂಡ್ ರೌಂಡಾಗಿ ಮಾಡಿ ಒಮ್ಮೆ ಇಟ್ಕೊಂಡ್ರೆ ಮುಗೀತ್ರಿ, ಫಾಸ್ಟಾಗಿ ಆಗ್ತಾವು. ಇದೇ ಟೈಪನ ಎಲ್ಲಾನು ಕೋಡ್ಬಳೆ ಮಾಡಿ ಇಟ್ಕೊಂಡು ನಾನು ನಿಮ್ಗೆ ಸ್ವಲ್ಪ ತೋರ್ಸಾತೀನಿ ಅಷ್ಟೆ, ವಿಡಿಯೋ ಲಾಂಗ್ ಆಗುತ್ತೆ ಅಂತೇಳಿ. ನೋಡಿರಿ, ಎಲ್ಲಾನು ಸೇಮ್ ಟೈಪ. ನಿಮ್ಗೆ ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡ, ಸಣ್ಣದು ಬೇಕಂದ್ರೆ ಇವು ಆ್ಯಕ್ಚುಲಿ ಸಣ್ಣ ಆದ್ರೇ ಟೇಸ್ಟಿ ರೀ ತಿನ್ನಾಕ. ಒಂದು ಮೀಡಿಯಮ್ ಸೈಜ್ ಒಳಗೆ ಇರ್ಬೇಕಷ್ಟೆ. ಈಗ ತೋರ್ಸಾತೀನಲ್ಲ ನಾನು ನಿಮ್ಗೆ, ಈ ಟೈಪ್ ಇದ್ರೆ ಓಕೆ. ನೋಡಿರಿ, ಇದೇ ಟೈಪನೇ ಎಲ್ಲನೂ ಮಾಡಿ ಇಟ್ಕೊಂಡಿನಿ ಇಲ್ಲಿ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಾವ ಕೋಡ್ಬಳೆ ಅಂತೇಳಿ. ಈಗ ಸ್ವಲ್ಪ ಗಟ್ಟಿ ಆಗ್ಬಿಡ್ತಾವೆ ರೀ, ಒಂದು 5 ನಿಮಿಷ ಬಿಟ್ಬಿಟ್ರಂದ್ರೆ ನೀವು ಮಾಡೋಷ್ಟಿಗೆ ಅವು ಆಲ್ಮೋಸ್ಟ್ ಎಲ್ಲ ಕರೆಕ್ಟಾಗಿ ಆಗಿರ್ತಾವೆ. ಈಗ ಒಲೆ ಮೇಲೆ ಎಣ್ಣೆ ಕಾಯಕಿಟ್ಟೀನಿ ರೀ. ಎಣ್ಣೆ ಕಾದ್ಮೇಲೆ ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿರಿ. ಫ್ರೈ ಮಾಡಿದ್ರೊಳಗೂ ಮೇನ್ ಇಂಪಾರ್ಟೆಂಟ್ ಇರ್ತದೆ ರೀ. ಜಾಸ್ತಿ ಫ್ರೈ ಮಾಡಿದ್ರೆ ಕಟ್ಟಿ ಕಟ್ಟಿ ಆಗ್ಬಿಡ್ತಾವು. ಹಂಗೆ ಬೇಗನೆ ತೆಗೆದ್ಬಿಟ್ರೆ ಮತ್ತು ಹಸಿನೂ ಆಗ್ತಾವು, ಹಸಿ ಹಸಿ ಹಿಟ್ಟು ಹಂಗೆ ಉಳ್ಕೊಂಡ್ಬಿಡ್ತೈತೆ ಒಳಗೆ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೋರಿ. 5ರಿಂದ ಒಂದು 7 ನಿಮಿಷ ಅಂದ್ರೆ ಅಷ್ಟು ಸಾಕು ಅನ್ಸುತ್ತೆ. ನೋಡಿರಿ, ಈ ಟೈಪ ಇವೇನು ಅಂಟ್ಕೊಳಂಗಿಲ್ಲ, ಏನಿಲ್ಲ, ಪರ್ಫೆಕ್ಟಾಗಿ ಬರ್ತಾವೆ ರೀ. ಟೇಸ್ಟ್ ಅಂತೂ ನಾ ಹೇಳೋದೇ ಇಲ್ಲ, ಒಂದ್ಸಲ ನೀವು ಮಾಡಿ ನೋಡಿರಿ, ಹೆಂಗೆ ಬಂತಂತ ನೀವೇ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಓಕೆ, ಇದೇ ಟೈಪನ ಎಲ್ಲಾನು ಕರ್ದು ತೊಗೊಂಬಿಡ್ಬೇಕ್ರಿ. ನೋಡಿರಿ, ಇಷ್ಟಾದರೆ ಸಾಕು. ಕಟ್ಟಿ ಕಟ್ಟಿ ಆಗಿದ್ದು ನಿಮ್ಗೆ ಗೊತ್ತಾಗ್ಬಿಡ್ತೈತೆ ಅಲ್ಲಿ ಆಲ್ರೆಡಿ. ಒಂಚೂರು ಮೆತ್ತಗಿದ್ರು ನಡಿತೈತವ, ಆಮೇಲೆ ಗಟ್ಟಿ ಆಗ್ತಾವೆ. ಬಿಸಿ ಇದ್ದಾಗ ಹಂಗೆ ಇರ್ತಾವೆ, ಆರಿದ ಮೇಲೆ ಕರೆಕ್ಟಾಗಿ ಬರ್ತಾವೆ ರೀ, ಪಳ್ಳಾಗ್ತಾವು. ಓಕೆ, ಇದು ಈಗ ಇವನ್ನ ತೆಗೆದು ಬಿಡೋಣ. ಆಗ್ಯಾವ ಇವು ಆಲ್ಮೋಸ್ಟ್. ಫ್ಲೇಮ್ ಜಾಸ್ತಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಮ್ಯಾಲೆ ಇದು ಆಗ್ತದೆ, ಒಳಗೆ ಹಸಿ ಹಸಿ ಹಿಟ್ಟಂಗೆ ಉಳ್ಕೊಂಡ್ಬಿಡ್ತೈತಿ, ರೋಸ್ಟ್ ಆಗಂಗಿಲ್ಲ ಚಲೋ ಹೊತ್ನ್ಯಾಗ ಒಳಗೆಲ್ಲ. ಆಮೇಲೆ ಪೂರ್ತಿ ಲೋ ಇಟ್ಕೊಂಡ್ರು ಅತಿಶಯ ಗಟ್ಟಿ ಆದ್ರೂ ತಿನ್ನಕ್ಕೆ ಗಟ್ಟಿ ಗಟ್ಟಿ ಆಗ್ಬಿಡ್ತಾವೆ, ಅಷ್ಟು ಚಲೋ ಅನ್ಸಂಗಿಲ್ಲ. ನೋಡಿರಿ, ಈ ಟೈಪ್ ಆಗ್ಬೇಕು ಇವು ಫೈನಲಿ. ಇವನ್ನ ಒಂದು ಪೇಪರ್ ಹಾಕಿ ಒಂದು ಪ್ಲೇಟ್ನೊಳಗೆ ತೆಗ್ದಿಟ್ಕೊಂಬಿಡ್ರಿ. ಎಣ್ಣೆನೂ ಹಿಡಿಯಂಗಿಲ್ಲ ರೀ ಇವು, ಎಣ್ಣೆ ಹಿಡಿಯಾಕೇನು ಸೋಡಾ ಗಿಡ ಏನೂ ಹಾಕಿಲ್ಲ ನಾನು. ಓಕೆ, ಈಗ ಎಲ್ಲನೂ ತೆಗೆದಿಟ್ಕೊಂಡಿನಿ ರೀ ನಾನು. ಸೂಪರ್ ಟೇಸ್ಟಿಯಾಗಿರೋ ಕೋಡ್ಬಳೆ ಎಷ್ಟು ಚೆನ್ನಾಗಿ ಬಂದಾವ ಅಂತ ನೀವು ನೋಡಿರಿ. ಒಮ್ಮೆ ಟ್ರೈ ಮಾಡಿ ನೋಡಿರಿ, ಖಂಡಿತ ಎಲ್ಲರಿಗೂ ಇಷ್ಟ ಆಗ್ತದೆ. ಇಷ್ಟ ಆದ್ರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮರಿಬೇಡ್ರಿ. Thank you for watching.